ಬಾಕು ಬಲ್ಲಿದ್ದ ಗೌಡ ಸಿತ್ತಣ್ಣ ಭೂಪ ಬ್ಯಾಟೆಯ ವರುಟ. ಸೋಮಾರ ದಿನ ಬೇವು ಬೆಲ್ಲ ತಿಂದು ಏಳಟ್ಟಿ ಮಾರಿ ಕ್ರಮಗೊಂಡು.
ಬಾಕು ಬಲ್ಲಿದ್ದ ಗೌಡ.
ಏಳಟ್ಟಿ ಮಾರಿ ಕ್ರಮಗೊಂಡು ಸಿತ್ತಣ್ಣ ಸ್ವಮಾರದ ಬ್ಯಾಟೆ ವರಟಾನೋ.
ಬಾಕು ಬಲ್ಲಿದ್ದ ಗೌಡ.
ಶುಕ್ರಾರ ದಿನ ಸೊಪ್ಪು ಬೇವ ತಿಂದೋ ಸುತ್ತಲಟ್ಟಿ ಮಾರಿ ಕ್ರಮಗೊಂಡು.
ಬಾಕು ಬಲ್ಲಿದ್ದ ಗೌಡ.
ಸುತ್ತಲಟ್ಟಿ ಮಾರೇ ಕ್ರಮಗೊಂಡೋ ಸಿತ್ತಣ್ಣ ಶುಕ್ರಾರದ ಬ್ಯಾಟೆ ಹೊರಟಾನೋ.
ಬಾಕು ಬಲ್ಲಿದ್ದ ಗೌಡ.
ಎದ್ದೋ ನೆದ್ನಂಗೆ ಎದ್ಕಾಣೋ ಸಿತ್ತಣ್ಣ ಸಾಲ್ಬೇವಿನು ಮರದ ನೆರಳಾಗೋ.
ಬಾಕು ಬಲ್ಲಿದ್ದ ಗೌಡ.
ಸಾಲ್ಬೇವಿನು ಮರದ ನೆರಳಗೆ ಕೂತ ಕೊಂಡೋ ದೂರು ದೂರಾಣ್ಯಾವ ಕರೆಸ್ಯಾನೋ.
ಬಾಕು ಬಲ್ಲಿದ್ದ ಗೌಡ.
ಓದನೋದ್ನಂಗೆ ಓದ್ಕಾಣೋ ಸಿತ್ತಣ್ಣ ಗುಟುಬೇವಿನು ಮರುದ ನೆರಳಗೋ.
ಬಾಕು ಬಲ್ಲಿದ್ದ ಗೌಡ.
ಗುಟುಬೇವಿನು ಮರುದ ನೆರಳಗೆ ಕೂತ ಕೊಂಡು ಸುತ್ತಲೂ ರಾಣ್ಯಾವ ಕರೆಸ್ಯಾನೋ.
ಬಾಕು ಬಲ್ಲಿದ್ದ ಗೌಡ.
ಮುಚ್ಚಲ್ಲೇ ದಂಗೆ ಅಪ್ಪೈ ಬೀದಿಗೂ ಬಂದ ಮುತ್ತಿನ ಬಡಿಗೋಲ ಇಡಕೊಂಡು.
ಬಾಕು ಬಲ್ಲಿದ್ದ ಗೌಡ.
ಮುತ್ತಿನ ಬಡಿಗೋಲ ಹಿಡ್ಕೊಂಡು ಪಾಲೇನಹಳ್ಳಿ ಅಪ್ಪ ಹೊರಟವನೋ ಕರಿಮೆಳೆಗೆ.
ಬಾಕು ಬಲ್ಲಿದ್ದ ಗೌಡ.
ಭೂಚಕ್ರೋದ್ ಗೊಡಗೋ ಭೂಲೋಕ ದೆಗ್ಗಾಳೆ ಭೂಚಕ್ರ ಗೊಡಗ ಇಡಕೊಂಡು
ಬಾಕುಬಲ್ಲಿದ್ದ ಗೌಡ.
ಭೂಚಕ್ರ ಗೊಡಗ ಇಡ್ಕೊಂಡು ಪಾಲೆ ನಳ್ಳೆ ಭೂಪ ವರುಟವನೋ ಜಗಬೇಟೆ.
ಬಾಕುಬಲ್ಲಿದ್ದ ಗೌಡ.
ಸಿಕ್ಪಾಲೆ ನಳ್ಳೆ ಸಿತ್ತಾರದು ದಿಣ್ಣಗೆ ಜತುಗೋವೆ ಮರುದ ನೆರಳಾಗೆ.
ಬಾಕುಬಲ್ಲಿದ್ದ ಗೌಡ.
ಜತ್.